ಬೇಕೇ ಬೇಕು. ಸಿಂಧು ಮತವನ್ನು ಸಿಂಧುಗೊಳಿಸಿದ ಚುನಾವಣಾಧಿಕಾರಿ ರೋಹಿತ್ ಅವರಿಗೆ ಏತಕ್ಕಾಗಿ ಹೋರಾಟ?
ಅಸಿಂಧು ಮತಗಳನ್ನು ಸಿಂಧುಗೊಳಿಸಿದ ಚುನಾವಣಾ ನಿರ್ವಾಚನಾಧಿಕಾರಿ ರೋಹಿತ್ ಅವರಿಗೆ
ಧಿಕ್ಕಾರ, ಧಿಕ್ಕಾರ.
ಅಸಿಂಧು ಮತಗಳನ್ನು ಸಿಂಧುಗೊಳಿಸಿದ ಚುನಾವಣಾ ನಿರ್ವಾಚನಾಧಿಕಾರಿ ಕೆ.ಆರ್. ರೋಹಿತ್ ಅವರಿಗೆ ಅಸಿಂಧು ಮತಗಳನ್ನು ಸಿಂಧುಗೊಳಿಸಿದ ಚುನಾವಣಾ ನಿರ್ವಾಚನಾಧಿಕಾರಿ ರೋಹಿತ್ ಅವರಿಗೆ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಕಾರ್ಕಳ ತಾಲೂಕು ಪರಿಶಿಷ್ಟ ವರ್ಗಗಳ ವಿವಿಧೋದ್ದೇಶ ಸಹಕಾರ ಸಂಘ ನಿಯಮಿತ ಕಾರ್ಕಳ ಇದರ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ದಿನಾಂಕ 11/2/2025ರಂದು ಚುನಾವಣೆ ನಡೆದಿತ್ತು. ಚುನಾವಣೆಯಲ್ಲಿ 10 ಚುನಾಯಿತ ನಿರ್ದೇಶಕರು, 3 ಮಂದಿ ಪದನಿಮಿತ್ತ ನಿರ್ದೇಶಕರುಗಳು ಮತದಾನದ ಹಕ್ಕು ಇತ್ತು. ಆ ಸಂದರ್ಭದಲ್ಲಿ ಅಧ್ಯಕ್ಷ ಸ್ಥಾನದ ಚುನಾವಣೆ ಸಂದರ್ಭದಲ್ಲಿ 6 ಮತಗಳು ಒಬ್ಬ ಉಮೇದುಗಾರಿಕೆಗೆ, ಇನ್ನೊಂದು 6 ಮತಗಳು ಇನ್ನೊಬ್ಬ ಉಮೇದುಗಾರಿಕೆಗೆ ಬಂದಿತ್ತು. ಒಂದು ಮತ ಅಸಿಂಧುವಾಗಿತ್ತು. ಆ ಸಂದರ್ಭದಲ್ಲಿ ಚುನಾವಣಾ ನಿರ್ವಾಚನಾಧಿಕಾರಿಯಾಗಿರುವಂತಹ ಕೆ ರೋಹಿತ್ ಅವರು ಅಸಿಂಧು ಮತಗಳನ್ನು ಸಿಂಧು ಮತ ಎಂದು ಏಕಪಕ್ಷೀಯವಾಗಿ ಯಾವುದೇ ಆಕ್ಷೇಪಣೆಯನ್ನು ಪರಿಗಣಿಸದೆ ಚುನಾವಣಾ ನಿಯಮಾನುಸಾರವನ್ನು ಉಲ್ಲಂಘನೆ ಮಾಡಿ ಏಕಪಕ್ಷೀಯವಾಗಿ ಅಧ್ಯಕ್ಷರನ್ನು ಘೋಷಣೆ ಮಾಡಿಬಿಟ್ರು. ಆವಾಗಲೇ ತೀವ್ರವಾಗಿ ನಾವು ಆಕ್ಷೇಪಣೆ ಸಲ್ಲಿಸಿದೆವು. ಆ ಸಂದರ್ಭದಲ್ಲಿ ಕೂಡ ಅವರು ಆಕ್ಷೇಪಣೆಯನ್ನು ಅಡಗಿಸಿ ನಮ್ಮ ಧ್ವನಿಯನ್ನು ಅಡಗಿಸುವ ಪ್ರಯತ್ನ ಮಾಡಿದರು. ಸಹಕಾರ ತತ್ವದ ವಿರುದ್ಧವಾಗಿ ಅಧ್ಯಕ್ಷ ಸ್ಥಾನವನ್ನು ಘೋಷಣೆ ಮಾಡಿದರು. ಇದನ್ನು ತೀವ್ರವಾಗಿ ನಾವು ಖಂಡಿಸಿದ್ದೇವೆ. ಇದರ ಆಕ್ಷೇಪಣೆಯನ್ನು ತಕ್ಷಣ ಆ ಚುನಾವಣಾ ನಿರ್ವಾಚನ ಆಗಿರುವಂತಹ ಕೆ ರೋಹಿತ್ ಹಾಗೂ ಮುಖ್ಯ ಚುನಾವಣಾಧಿಕಾರಿಗಳು, ಸಹಕಾರ ಸಂಘಗಳ ಉಪ ನಿಬಂಧಕರು ಉಡುಪಿ ಜಿಲ್ಲೆ ಇವರಿಗೆ ಮನವಿ ಮತ್ತು ಪತ್ರದ ಮುಖಾಂತರ ಆಕ್ಷೇಪಣೆ ಸಲ್ಲಿಸಿದ್ದೇವೆ. ಆದರೆ ಇಷ್ಟರ ತನಕ ನಮ್ಮ ಆಕ್ಷೇಪಣೆಯನ್ನು ಪರಿಗಣಿಸದೆ ಚುನಾವಣೆಯನ್ನು ಪಾರದರ್ಶಕವನ್ನು ನಡೆಸಲಿಲ್ಲ. ಆದರೂ ಅದನ್ನು ಏಕಪಕ್ಷೀಯವಾಗಿ ನಮ್ಮ ಮನವಿಯನ್ನು ಪರಿಗಣಿಸದೆ, ನಮ್ಮ ಮನವಿಯನ್ನು, ಬೇಡಿಕೆಯನ್ನು, ಆಕ್ಷೇಪಣೆಯನ್ನು ಪರಿಗಣಿಸದೆ ಅಧ್ಯಕ್ಷ ಸ್ಥಾನವನ್ನು ಘೋಷಣೆ ಮಾಡಿದ್ದಾರೆ. ಇದನ್ನು ನಾವು ತೀವ್ರವಾಗಿ ಖಂಡಿಸಿ ಇವತ್ತು ಧರಣಿಯನ್ನು ಕೂತಿದ್ದೇವೆ. ಈ ಧರಣಿಯ ಮೂಲ ಉದ್ದೇಶ, ನಮ್ಮ ಈ ಧರಣಿಯ ಕಾರ್ಯಸೂಚಿ ಏನೆಂದರೆ, ಮುಖ್ಯ ಚುನಾವಣಾಧಿಕಾರಿಗಳು, ಸಹಕಾರ ಸಂಘಗಳ ಉಪನಿಬಂಧಕರು ಉಡುಪಿ ಜಿಲ್ಲೆ ಇವರು ಕೂಡಲೇ LAMPS ಸೊಸೈಟಿಗೆ ಬಂದು ತಕ್ಷಣ ಚುನಾವಣೆ ತನಿಖೆಯನ್ನು ಮಾಡಿ ಅಧ್ಯಕ್ಷ ಸ್ಥಾನ ಏನು ಘೋಷಣೆ ಮಾಡಿದ್ರ ಅದನ್ನು ಅಸಿಂಧುಗೊಳಿಸಿ ಮರು ಮತದಾನ ಮಾಡಬೇಕು. ಇಲ್ಲವೇ ಆ ಅಸಿಂಧು ಮತ ಏನು ಸಿಂಧುಗೊಳಿಸಿದ ಅದನ್ನು ಅಸಿಂಧುಗೊಳಿಸಿ ಮರು ಚುನಾವಣೆ ನಡೆಸಬೇಕು, ಅಥವಾ ಚೀಟಿ ಎತ್ತುವುದರ ಮೂಲಕ ಅಥವಾ ನಾಣ್ಯ ಚಿಹ್ನೆಯ ಮೂಲಕ ಅದನ್ನು ಅಧ್ಯಕ್ಷ ಚುನಾವಣೆಯನ್ನು ನಡೆಸಬೇಕು. ಇವತ್ತೇ ನಡೆಸಬೇಕು, ಇವತ್ತೇ ಬಂದು ಕೂಡಲೇ ಅದನ್ನು ಚುನಾವಣೆ ನಡೆಸಬೇಕು. ಈ ಮುಖಾಂತರ ನಮ್ಮ ಧರಣಿಯ ಮೂಲ ಉದ್ದೇಶ ಇದೆ.
ಘೋರ ಅನ್ಯಾಯವಂತೂ ಖಂಡಿತವಾಗಿದೆ.
ಯಾಕಂದರೆ ಮತ ಎಣಿಕೆ ಸಂದರ್ಭದಲ್ಲಿ ನಾವು ತೀವ್ರವಾಗಿ ಮೊದಲಾಗಿ ಖಂಡಿಸಿದ್ದೇವೆ. ಆದರೆ ಅವರ ನಮ್ಮ ಒಂದು ನಿಮಿಷವೂ ನಮಗೆ ಅವಕಾಶ ಕೊಡದೆ ನೇರವಾಗಿ ಆ ಸಿಂಧು ಮತವನ್ನು ಸಿಂಧುಗೊಳಿಸಿ ನೇರವಾಗಿ ಘೋಷಣೆ ಮಾಡುತ್ತಾರೆ ಅಂದರೆ ಅದು ನಮಗೆ ಅದನ್ನು ತೀವ್ರವಾದ ಅನ್ಯಾಯ ಅಂತ ಹೇಳ್ಬೋದು. ಇಲ್ಲ, ನಾವು ಕಂಟೆಸ್ಟ್ ಮಾಡುವಂಥ ಅಗತ್ಯ ಇರಲಿಲ್ಲ. ಯಾಕಂದರೆ ನಾವು ಇಷ್ಟೆಲ್ಲ ಕಷ್ಟಪಟ್ಟು ಇಷ್ಟೆಲ್ಲ ಇದು ಮಾಡಿ ನಾವು ಅಧ್ಯಕ್ಷ ಚುನಾವಣೆ ಸ್ಪರ್ಧಿಸಿದ ಮೇಲೆ ನೇರವಾಗಿ ಅವರೇ ಅಸಿಂಧು ಮತವನ್ನು ಈಕ್ವಲ್ ಇರುವಾಗ ಅಸಿಂಧು ಮತವನ್ನು ಸಿಂಧು ಎಂದು ಘೋಷಣೆ ಮಾಡಿ ನೇರವಾಗಿ ಅವರಿಗೆ ಅಧ್ಯಕ್ಷ ಸ್ಥಾನವನ್ನು ಘೋಷಣೆ ಮಾಡುತ್ತಾರೆ ಅಂದರೆ ನಮಗೆ ಅದರ ಘೋರ ಅನ್ಯಾಯ. ಅದರಲ್ಲೂ ನಾವು ಅಲ್ಲೇ ಆಕ್ಷೇಪವನ್ನು ಸಲ್ಲಿಸಿದ್ದೇವೆ. ಆದರೆ ನೇರವಾಗಿ ಯಾವುದೇ ಒಂದು ಅವರು ನಮ್ಮ ಚುನಾವಣಾಧಿಕಾರಿ ರೋಹಿತ್ ಕುಮಾರ್ ಅವರು ನೇರವಾಗಿ ಹೇಳಿಬಿಟ್ರು, ಅವರ ವಿಡಿಯೋವನ್ನು ಚಿತ್ರೀಕರಿಸಿ ಅವರು ಕಾನೂನಿಗೆ ನಮ್ಮ ಕರ್ತವ್ಯಕ್ಕೆ ಅಡ್ಡಿಪಡಿಸಿದರೆ ಅವರ ಮೇಲೆ ನಾನು ಆಕ್ಷನ್ ತಗೋತೇನೆ. ನೇರವಾಗಿ ನಮ್ಮನ್ನು ವಿಡಿಯೋ ಚಿತ್ರೀಕರಿಸುವ ಮೂಲಕ ನಮಗೆ ಬೆದರಿಕೆ ಕೂಡ ಒಡ್ಡಿದ್ದಾರೆ. ಆದರೂ ನಾವು ಯಾವುದಕ್ಕೂ ಬಗ್ಲಿಲ್ಲ. ಆದರೂ ನಮಗೆ ಯಾವುದೇ ಒಂದು ಫಲ ಸಿಗ್ಲಿಲ್ಲ ಇದರಿಂದ.
ನೋಡಿ, ವಿಪರ್ಯಾಸ ಏನಂದ್ರೆ ಅವರು ನಮ್ಮ ಆಕ್ಷೇಪಣೆಯನ್ನ ಸಲ್ಲಿಸಿದ ತಕ್ಷಣ ಅವರು ವಿಡಿಯೋಗ್ರಫಿ ಮಾಡಿದ ಅಂತ ಹೇಳಿದ್ದಾರೆ. ಆಕ್ಚುಲಿ ಅವರು ಚುನಾವಣೆ ಸಂದರ್ಭದಲ್ಲಿ ಒಟ್ಟು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಸಂದರ್ಭದಲ್ಲಿ ವಿಡಿಯೋಗ್ರಫಿ ಮಾಡಬೇಕಿತ್ತು, ಅದನ್ನು ಮಾಡಿಲ್ಲ ಅವರು.
ನೋಡಿ, ನೇರವಾಗಿ ಅಸಿಂಧು ಮತ ನೇರವಾಗಿ ಇದೇ ರೀತಿ ಇತ್ತು. ಈ ಮೆಟ್ಲು ಗೆರೆಗೆ ತಾಗಿದ್ದರಿಂದ ಇದು ಗ್ಯಾರಂಟಿ ಸಿಂಧು ಮತ ಆಗಲಿ ಚಾನ್ಸೇ ಇಲ್ಲ. ನಮಗೆ ಬೇಜಾರಿರಲಿಲ್ಲ. ಇದನ್ನು ಅಸಿಂಧು ಎಂದು ಘೋಷಣೆ ಮಾಡಿ ಚೀಟಿ ಎತ್ತಬಹುದಿತ್ತು ಅಥವಾ ನಾಣ್ಯದ ಮೂಲಕ ಘೋಷಣೆ ಮಾಡಬಹುದಿತ್ತು. ಆದರೆ ಅದು ಅವಕಾಶ ಕೊಡಲೇ ಇಲ್ಲ. ನಮ್ಮ ಹತ್ರ ಎಲ್ಲ ಹತ್ರ ಕೇಳಿದ್ರು ಇದು ಹೇಗುಂಟು ಅಂತ. ನಾವು ಹೇಳಿದೆವು 50-50 ಖಂಡಿತವಾಗಿ 50-50 ಆಗಿ ಉಂಟು ಅಂತ.
ನೋಡಿ ನೋಡಿ ಇಲ್ಲಿ ನೋಡಿ,
ನೇರವಾಗಿ ನೋಡಿ ಹೀಗೆ ಇದೆ, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ನಾವು ಹೇಳಿದೆವು 50-50 ಖಂಡಿತವಾಗಿ 50-50 ಇದೆ ಸರ್, ನೀವು ಅಸಿಂಧು ಅಂತ ಘೋಷಣೆ ಮಾಡಿ ಚುನಾವಣೆಯನ್ನು ಕಾಯಿನ್ ಚಿಮ್ಮಿಸುವ ಮೂಲಕ ನಮಗೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದೇವೆ. ನಮಗೆ ಕಾಯಿನ್ ಚಿಮ್ಮಿಸುವಾಗ ಯಾರಿಗೆ ಬಂದಿದ್ರು ಬೇಜಾರಿರಲಿಲ್ಲ, ಯಾಕಂದ್ರೆ ದೇವರು ಕೊಟ್ಟ ಅಂತ. ಆದರೆ ಅದಕ್ಕೆ ಅವಕಾಶ ಕೊಡಲಿಲ್ಲ. ನೇರವಾಗಿ ಎದುರು ಇದು ಅಭ್ಯರ್ಥಿಯನ್ನು ಘೋಷಣೆ ಮಾಡಿದ್ದಾರೆ. ಆದರೆ ಆ ಮುಂಚೆನೇ ಅವರು ತೀರ್ಮಾನ ಮಾಡಿಕೊಂಡಿದ್ದರು ಅಧ್ಯಕ್ಷರು ಇಂಥವರೇ ಆಗಬೇಕು ಅನ್ನೋದು.
ಇಲ್ಲ ಇಲ್ಲ, ಅವರು ಇಲ್ಲಿ ಬರಬೇಕು, ಇಲ್ಲಿ ಬಂದ್ರೆ ಅವರು ನಾವು
ಅಲ್ಲಿ ಬರಲಿಲ್ಲ, ನಾವೆಲ್ಲ ನಾವು ಬರುದಿಲ್ಲ ಅಲ್ಲಿ. ನಾವು ಮೊನ್ನೆ ಕೂಡ ಅಷ್ಟೆಲ್ಲ ರಿಕ್ವೆಸ್ಟ್ ಮಾಡಿದ್ವಿ, ನಾವು ಬರುದಿಲ್ಲ.
ಸರ್ ಈಗ
ವ್ಯವಹಾರ ದೃಷ್ಟಿಯಲ್ಲಿ ಸಂಬಂಧಪಟ್ಟಂಥ ಯಾವುದೇ ಸಮಸ್ಯೆಗಳಲ್ಲ, ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಸಂಬಂಧಪಟ್ಟಂಥ ವಿಚಾರ. ಹಾಗಾಗಿ ಇದನ್ನು ಸಹಕಾರಿ ಸಂಘದ ವ್ಯವಹಾರಕ್ಕೆ ಯಾವುದನ್ನು ಕೂಡ ಎಳೆದು ತರಬಾರ್ದು ಹೇಳಿ ವಿನಂತಿಸ್ತೇನೆ.
ನಾವು ಅವರ ಧರಣಿ ಕೂತಿದ್ದು ನಮ್ಮ ಆವರಣದ ಒಳಗೆ, ನಮ್ಮ ಸೊಸೈಟಿಯ ಆವರಣದ ಒಳಗಡೆ ಕೂತಿದ್ದು ನ್ಯಾಯಕ್ಕೋಸ್ಕರ. ಅಸಿಂಧು ಮತಗಳನ್ನು ಸಿಂಧುಗೊಳಿಸೋದಕ್ಕೆ ಅದನ್ನು ಖಂಡಿಸಿ ಧರಣಿ ಕೂತಿದ್ದು ಅಷ್ಟೇ, ಬಿಟ್ಟರೆ ಮತ್ತೆ ಬೇರೆ ಯಾವ ಉದ್ದೇಶ ಅಲ್ಲ. ಆಕ್ಷೇಪಣೆ ಕೊಟ್ಟಿದ್ವಿ ನೋಡಿ, ಅವತ್ತೇ ನಾವು ಆಕ್ಷೇಪಣೆ ಕೊಟ್ಟಿದ್ವಿ ಸರ್. SP office ಅವರಿಗೆ ಕಳಿಸಿದ್ವಿ. ನೋಡಿ ಇಲ್ಲಿ ಈ ಥರ ಇದೆ. ಮಾಧ್ಯಮ ಮಿತ್ರರೇ, ಕಾರ್ಕಳ ತಾಲೂಕು ಪರಿಶಿಷ್ಟ ವರ್ಗಗಳ ವಿವಿಧೋದ್ದೇಶ ಸಹಕಾರ ಸಂಘ ನಿಯಮಿತ ಕಾರ್ಕಳ ಇದರ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ದಿನಾಂಕ 11/2/2025ರಂದು ನಡೆದಿತ್ತು. ಆ ಸಂದರ್ಭದಲ್ಲಿ ಅಸಿಂಧು ಮತಗಳನ್ನು ಸಿಂಧುಗೊಳಿಸಿ ಮತ ಎಣಿಕೆ ಬಗ್ಗೆ ಅಕ್ರಮ ನಡೆಯುವುದರ ಬಗ್ಗೆ ಅವತ್ತೇ ನಾವು ಚುನಾವಣಾ ನಿರ್ವಚನಾಧಿಕಾರಿಯಾಗಿರುವಂತಹ KR Rohit ಅವರಿಗೆ ಹಾಗೂ ಚುನಾವಣಾಧಿಕಾರಿಗಳು, ಸಹಕಾರ ಸಂಘಗಳ ನಿಬಂಧಕರು ಉಡುಪಿ ಜಿಲ್ಲೆ ಇವರಿಗೆ ನಿರ್ದೇಶಕರ ಪರವಾಗಿ ಆಕ್ಷೇಪಣೆಯನ್ನು ಸಲ್ಲಿಸಿದೆವು. ಆ ಆಕ್ಷೇಪಣೆಯನ್ನು ಸಲ್ಲಿಸದೆ ಪರಿಗಣಿಸದರ ಬಗ್ಗೆ ನಾವು ಇಂದು ನಿರ್ದೇಶಕರು, LAMPS ಸೊಸೈಟಿಯ ನಿರ್ದೇಶಕರು ಧರಣಿಯನ್ನು ಕೂತಿದ್ದೇವೆ. ಇವತ್ತು ಆ ಧರಣಿ ಸತ್ಯಾಗ್ರಹದ ಮೂಲಕ ಮಾನ್ಯ LAMPS ಸೊಸೈಟಿ ಕಾರ್ಕಳ ಇವರಿಗೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು LAMPS ಸೊಸೈಟಿ ಕಾರ್ಕಳ ಇವರಿಗೆ ಇಂದು ನಾವು ಏನು ನಮ್ಮ ಕಾರ್ಯಸೂಚಿ ಏನಿದೆ, ಅಸಿಂಧು ಮತಗಳನ್ನು ಸಿಂಧುಗೊಳಿಸಿದ ಅಕ್ರಮ ಮತ ಎಣಿಕೆ ಬಗ್ಗೆ ಏನು ನಮ್ಮ ಆಕ್ಷೇಪಣೆ ಇದೆ, ಪುನರಪಿ ಇವತ್ತು ಕೂಡ ನಾವು LAMPS ಸೊಸೈಟಿ ಕಾರ್ಕಳ CEO ಆಗಿರುವಂತಹ ಮಾನ್ಯ ದೇವಕರ್ ಶೆಟ್ಟಿ ಅವರಿಗೆ ಮನವಿ ಕೊಡ್ತಾ ಇದ್ದೇವೆ. ಈ ಮನವಿಯಲ್ಲಿ ಏನಂದರೆ ನಮ್ಮ ಮನವಿಯನ್ನು ಪರಿಗಣಿಸಬೇಕು, ಇಲ್ಲಾಂದರೆ LAMPS ಸೊಸೈಟಿ ಕಾರ್ಕಳ ಹಾಗೂ ಜಿಲ್ಲಾಧಿಕಾರಿಗಳ ಕಚೇರಿ ಏನು ಆವರಣ ಇದೆ, ಅಲ್ಲಿ ಧರಣಿ ಸತ್ಯಾಗ್ರಹ ಒಂದು ಏನು ಪ್ಲೇಸ್ ಇದೆ, ಅಲ್ಲಿ ಎಲ್ಲ ಆದಿವಾಸಿ ಉಡುಪಿ ಜಿಲ್ಲೆಯ ಆದಿವಾಸಿಗಳು ಒಟ್ಟಾಗಿ ಬೃಹತ್ ಆದಿವಾಸಿಗಳ ಹೋರಾಟ ನಾವು ಮಾಡ್ತೇವೆ. ಈ ಮುಖಾಂತರ ನಮ್ಮ ಮನವಿಯನ್ನು ಪರಿಗಣಿಸದಿದ್ದರೆ ಮುಂದಿನ ದಿನಗಳಲ್ಲಿ ನಾವು ಉಡುಪಿ ಜಿಲ್ಲೆಯ ಎಲ್ಲ ಆದಿವಾಸಿಗಳನ್ನು ಸೇರಿಸಿಕೊಂಡು ಅಹೋರಾತ್ರಿ ಧರಣಿ ಉಡುಪಿ ಜಿಲ್ಲಾಧಿಕಾರಿಗಳ ಕಚೇರಿಗಳ ಮುಂದುಗಡೆ ನಾವು ಮಾಡ್ತೇವೆ ಅಂತ ಹೇಳಿ ಈ ಮೂಲಕ ಮಾಧ್ಯಮ ಮೂಲಕ ಆಗ್ರಹವನ್ನು ಮಾಡ್ತೇನೆ. ನಮ್ಮ ಮಾಧ್ಯಮದ ಮುಖಾಂತರ LAMPS ಸೊಸೈಟಿ ಕಾರ್ಕಳ CEO ಆಗಿರುವಂತಹ ಮಾನ್ಯ ದೇವಕರ್ ಶೆಟ್ಟಿ ಅವರಿಗೆ ನಮ್ಮ ಬೇಡಿಕೆಯನ್ನು ಪರಿಗಣಿಸಬೇಕು. ಇಲ್ಲಾಂದರೆ LAMPS ಸೊಸೈಟಿ ಕಾರ್ಕಳ ಮತ್ತು ಉಡುಪಿ ಜಿಲ್ಲಾಧಿಕಾರಿಗಳ ಕಚೇರಿಗಳ ಮುಂಭಾಗದಲ್ಲಿ ಅಹೋರಾತ್ರಿ ಧರಣಿ ಎಲ್ಲ ಉಡುಪಿ ಜಿಲ್ಲೆಯ ಆದಿವಾಸಿಗಳನ್ನು ಒಟ್ಟುಗೂಡಿಸಿ ಸೇರಿಸಿ ನಾವು ಪ್ರತಿಭಟನೆ ಮಾಡ್ತೇವೆ.